মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಎಂಬತ್ತಾರು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಸ್ವಾಮೀಜಿ ಧ್ಯಾನಾವಸ್ಥೆಯಲ್ಲಿದ್ದು ಬ್ರಹ್ಮಾಂಡ ಹಾಗೂ ಪಿಂಡಾಂಡಗಳು ಏಕತೆಯಾದದ್ದನ್ನು ಅವರು ದರ್ಶಿಸದ್ದನ್ನು ನಾವು ಕಂಡ್ವಿ. ಭಾರತದ ಪರಮರ್ಷಿಗಳು ಹಿಂದೆ ಉಪನಿಷತ್ತಿನಲ್ಲಿ ಯಾವ ಘನಸತ್ಯವನ್ನು ಘೋಷಣೆ ಮಾಡಿದ್ರೋ ಅದನ್ನು ಇವತ್ತು ಸ್ವಾಮೀಜಿ ತಮ್ಮ ಧ್ಯಾನಾವಸ್ಥೆಯಲ್ಲಿ ಸಾಕ್ಷಾತ್ತಾಗಿ ಕಂಡದ್ದನ್ನು ನೋಡಿದ್ವಿ. ಅವರ ಮನಸ್ಥಿತಿ ಹೇಗಿತ್ತು, ಅವರ ಭಾವನೆಗಳು ಹೇಗಿತ್ತು ಅನ್ನೋದನ್ನು ತಮ್ಮ ಒಂದು ಟಿಪ್ಪಣಿ ಪುಸ್ತಕದಲ್ಲಿ ಬರೆದಿದ್ದನ್ನು ಕೂಡ ನಾವು ಗಮನಿಸೋದ್ರಲ್ಲಿದ್ವಿ. ಆ ಪುಸ್ತಕದಲ್ಲಿ ಏನನ್ನ ರೆಕಾರ್ಡ್ ಮಾಡಿದ್ದಾರೆ, ಏನನ್ನ ಬರೆದಿಟ್ಟಿದ್ರು ಅನ್ನೋದನ್ನ ಈಗ ಗಮನಿಸೋಣ. ಅದರ ಮುಂದುವರೆದ ಭಾಗ. ಸಹಚರರೊಂದಿಗೆ ಮಾತನಾಡ್ತಾ ಇದ್ರು. ಈ ಅನುಭವದ ಕುರಿತಾಗಿ ಕೆಲವು ತುಣುಕುಗಳನ್ನ ಅವರ ಟಿಪ್ಪಣಿ ಪುಸ್ತಕದಲ್ಲಿ ಗಮನಿಸಬಹುದು. ಏನ್ ಬರೆದಿದ್ರು, ಅವ್ರಿಗಾದಂತಹ ಆ ಅನುಭವದ ಒಂದು ಕಲ್ಪನೆಯನ್ನ ಮುಂದೆ ಸ್ವಾಮೀಜಿ ಅಮೆರಿಕಾದಲ್ಲಿ ನೀಡಿದಂತಹ ಸಮಗ್ರ ವಿಶ್ವ ಬ್ರಹ್ಮಾಂಡ ಹಾಗೂ ಪಿಂಡ್ಮಾ ಪಿಂಡಾಂಡ ಅನ್ನೋ ಉಪನ್ಯಾಸದಲ್ಲಿ ಗಮನಿಸಬಹುದು. ಮರುದಿನ ಇಬ್ಬರು ಕೂಡ ಕಾಕ್ರಿ ಘಾಟಿಂದ ಮುಂದಕ್ಕೆ ಹೊರಟಿದ್ದಾರೆ. ಮತ್ತೆ ಕಾಲ್ನಡಿಗೆಯಲ್ಲೇ ಪ್ರಯಾಣ. ಸುಮಾರು ಹನ್ನೆರಡು ಮೈಲಿ ನಡೆದಿದ್ದಾರೇನೋ. ಅಲ್ಲಿಂದ ಆಲ್ಮೋರಕ್ಕೆ ಕೇವಲ ಎರಡೇ ಎರಡು ಮೈಲಿ. ಆದರೆ ಇಬ್ಬರೂ ಕೂಡ ನಡೆದು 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 ವಿಪರೀತ ದಣದು ಹೋಗಿದ್ದಾರೆ. ಹೊಟ್ಟೆ ಅಂತೂ ಹಸುವಿಂದ ಚುರುಗ್ ಕೊಟ್ಬಿಟ್ಟಿದೆ. ಇನ್ನು ಒಂದು ಹೆಜ್ಜೆ ಕೂಡ ಇಡೋದಕ್ಕೆ ಸಾಧ್ಯವಾಗ್ತಿಲ್ಲ. ಎಷ್ಟು ತಿಂದು ಪ್ರಸಾದವನ್ನು ಮಾಡಿ ಅದೆಷ್ಟೋ ದಿನಗಳಾಗಿದೆ. ಹಾಗಾಗಿ ಇಬ್ಬರು ಅಲ್ಲೇ ರಸ್ತೆ ಬದಿಯಲ್ಲಿ ಒಂದು ಕಡೆ ಬಂದು ಕುಳಿತುಬಿಟ್ರು. ಸ್ವಾಮೀಜಿ ಅವರ ಬಳಿಕೆ ಬಳಲಿಕೆಯನ್ನು ನೋಡೋದಕ್ಕಾಗ್ದಲೇ ಕುಸಿದು ನೆಲದ ಮೇಲೆ ಒರಕ್ಕೊಂಡ್ರು. ಅಖಂಡಾನಂದರು ಕುಡಿಯೋದಕ್ಕೆ ನೀರನ್ನಾದರೂ ತರೋಣ ಅಂತ ಹೊರಟಿದ್ದಾರೆ. ಅಲ್ಲೇ ರಸ್ತೆಯ ಬದಿಯಲ್ಲಿ ಒಂದು ಮುಸಲ್ಮಾನರ ಸ್ಮಶಾನ ಇತ್ತು. ಜುಲ್ಫಿಕರ್ ಜುಲ್ಫಿಕರ್ ಅಲಿ ಅನ್ನುವಂಥ ಒಬ್ಬ ಮುಸಲ್ಮಾನ್ ಫಕೀರ ಇದರ ಕಾವಲುಗಾರ ಆಗಿದ್ದ. ಅವನು ಒಬ್ಬ ಸಂತನೇ ಅನ್ಬೋದು. ಈತ ಸ್ವಾಮೀಜಿಯ ಅವಸ್ಥೆಯನ್ನು ಕಂಡು ತಕ್ಷಣ ತನ್ನ ಗುಡಿಸಲಿಗೆ ಹೋಗಿ ಒಂದು ಸೌತೆಕಾಯನ ತೆಗೆದುಕೊಟ್ಟ. ಪಾಪ ಆ ಬಡ ಫಕೀರನ ಕೊಡೋದಕ್ಕೆ ಅವನ ಬಳಿ ಇದ್ದದ್ದಾದರೂ ಅದು ಒಂದೇ. ಆದರೆ ಸ್ವಾಮೀಜಿ ಅದೆಷ್ಟು ನಿತ್ರಾಣರಾಗ್ಬಿಟ್ಟಿದ್ದಾರೆ ಅಂದರೆ ಅದನ್ನು ಕುಯ್ದು ಬಾಯಿಗೆ ಹಾಕ್ಕೊಳ್ಳೋದಕ್ಕೂ ಕೂಡ ಸ್ವಾಮೀಜಿಯಿಂದ ಸಾಧ್ಯ ಆಗ್ತಿಲ್ಲ. ಹಾಗಾಗಿ ಸ್ವಾಮೀಜಿ ಮಾತನ್ನು ಮುಂದುವರಿಸ್ತಾ ಹೇಳಿದ್ರು, ನನಗೆ ಎದ್ದು ತಿನ್ನೋದಕ್ಕೂ ಶಕ್ತಿ ಇಲ್ಲಪ್ಪ, ನೀನೇ ಅದನ್ನ ಸ್ವಲ್ಪ ಸ್ವಲ್ಪವೇ ನನ್ನ ಬಾಯಿಗೆ ಹಾಕ್ತೀಯೇನೋ ಅಂತ ಕೇಳಿದ್ರು. ಆಗ ಆ ಜುಲ್ಫಿಕರ್ ಅಲಿ ಎನ್ನುವಂಥ ಫಕೀರ ಹೇಳ್ದ, ಅಯ್ಯೋ ಸ್ವಾಮಿ, ಅದು ಹೇಗಾಗತ್ತೆ, ನಾನೊಬ್ಬ ಮುಸಲ್ಮಾನ ಅಂತ ಆ ಮಾತಿಗೆ ಪ್ರತಿಭಟನೆ ಮಾಡ್ದ. ಸ್ವಾಮೀಜಿ ಮುಗುಳ್ನಗ್ತಾ ಹೇಳ್ತಾ ಅದನ್ನ ತಂದು ಕೊಡೋ ಹಾಗೆ ಹೇಳಿದ್ರು.
ನೀನು ಮುಸಲ್ಮಾನನಾದ್ರೇನೋ ಪರವಾಗಿಲ್ಲ, ನಾವೆಲ್ಲ ಅಣ್ಣ ತಮ್ಮಂದ್ರೆ ಅಲ್ವೇನೋ? ಅವರ ಈ ಒತ್ತಾಯದ ಮೇರೆಗೆ ಆ ಜುಲ್ಫಿಕರ್ ಅಲಿ ಅನ್ನುವಂಥ ಸಂತ ಫಕೀರ ಸೌತೆಕಾಯನ್ನ ತಾನೇ ತಂದು ಹೆಚ್ಚಿ ಸ್ವಾಮೀಜಿಯ ಬಾಯಿಗೆ ಇಟ್ಟು ತಿನ್ನಿಸ್ದ. ಸ್ವಲ್ಪ ಹೊತ್ತಿನ ಬಳಿಕ ಸ್ವಾಮೀಜಿ ಸ್ವಲ್ಪ ಚೇತರಿಸ್ಕೊಂಡ್ರು. ಈ ಘಟನೆಯನ್ನ ನೆನಪಿಸ್ಕೊಂಡು ಅವರು ಮುಂದೆ ಆಗಾಗ ಹೇಳ್ತಿದ್ರು, ಅಬ್ಬಾ, ಅವತ್ತು ಆಲ್ಮೋರದ ಬಳಿ ನನಗೆ ಅದಷ್ಟೊಂದು ಆಯಾಸ ಆಗಿತ್ತು ಅಂತಂದ್ರೆ ಅಂತಹ ಆಯಾಸ ಹಿಂದ್ಯಾವತ್ತೂ ನನಗಾಗಿರ್ಲಿಲ್ಲ. ಆ ಆತ ಅಂದರೆ ಜುಲ್ಫಿಕರ್ ಅಲಿ ಅನ್ನುವಂತಹ ಸಂತ ಫಕೀರ ನಿಜಕ್ಕೂ ಕೂಡ ನನಗೆ ಜೀವದಾನ ಮಾಡ್ದ ಅಂತ ಹೇಳ್ಬೋದು ಅಂತ. ಇಲ್ಲಿ ನಾವು ಸೂಕ್ಷ್ಮವಾಗಿ ಸ್ವಾಮೀಜಿಯವರ ಯೂನಿವರ್ಸಲ್ ಬ್ರದರ್ಹುಡ್ ಥಾಟನ್ನು ಇಲ್ಲಿ ರಿಫ್ಲೆಕ್ಟ್ ಆಗಿರೋದನ್ನು ಗಮನಿಸ್ಬೋದು. ಸ್ವಾಮೀಜಿಯವರಲ್ಲಿ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅನ್ನೋ ಹಾಗೆ ಯಾವುದೇ ಭೇದ ಭಾವ ಅದೆಲ್ಲದನ್ನು ಮೀರಿ ಆತ್ಮಭಾವದಲ್ಲಿ ಸ್ವಾಮೀಜಿಯವರ ನಡವಳಿಕೆ ಇಲ್ಲಿ ರಿಫ್ಲೆಕ್ಟ್ ಆಗ್ತಿರೋದನ್ನು ನಾವು ಗಮನಿಸ್ಬೋದು. ಸ್ವಾಮೀಜಿಗೆ ಒಂದು ಕಡೆ ಸುಸ್ತಾಗಿದೆ, ದೈಹಿಕವಾಗಿ ದಣಿದಿದ್ದಾರೆ ಅನ್ನೋದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಅವರ ಈ ಅನುಭವಗಳು, ದಿನದಿಂದ ದಿನಕ್ಕೂ ಆಗ್ತಿದ್ದಂತಹ ಅನುಭವಗಳು, ಸತ್ಯತೆಯನ್ನು ಅರ್ಥ ಮಾಡ್ಕೊಳ್ತಾ ಅವರ ಮನಸ್ಥಿತಿ ಅದೆಷ್ಟು ಅದ್ವೈತ ಭಾವಕ್ಕೆ ಏರಿತು ಅಂತಂದ್ರೆ ಇದೆಲ್ಲವೂ ಕೂಡ ಗೌಣ, ಯಾವುದಾದ್ರೂ ಪರವಾಗಿಲ್ಲ, ಅವನನ್ನು ಕೂಡ ಸ್ವೀಕರಿಸೋಣ ಅನ್ನುವಂಥ, ನಾವೆಲ್ಲ ಅಣ್ಣ ತಮ್ಮಂದ್ರೆ ಅಲ್ವೇನು ಅಂತ ಸ್ವಾಮೀಜಿ ಹೇಳುವಾಗ ಆ ಯೂನಿವರ್ಸಲ್ ಹಾರ್ಮನಿ ಅನ್ನೋದನ್ನ ಸ್ವಾಮೀಜಿಯವರ ಥಾಟ್ಸಲ್ಲಿ ರಿಫ್ಲೆಕ್ಟ್ ಆಗ್ತಿರೋದನ್ನ ತುಂಬ ಅಗಾಧವಾದ ಚಿಂತನೆಯನ್ನ ನಾವಿಲ್ಲಿ ಭಾವಿಸಿ ನೋಡಿದರೆ ಮಾತ್ರ ಸ್ವಾಮೀಜಿಯವರು ಯಾವ ಕಾಂಟೆಕ್ಸ್ಟಲ್ಲಿ ಹೇಳ್ತಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಹೇಳ್ತಾರೆ, ಇದಾದ ಏಳು ವರ್ಷಗಳ ಬಳಿಕ ಈಗ ಜಗದ್ವಿಖ್ಯಾತರಾಗಿ ವಿವೇಕಾನಂದರು ಭಾರತಕ್ಕೆ ವಾಪಸ್ ಅಂದ್ರೆ ಮರಳಿ ಬಂದ ಮೇಲೆ ಸ್ವಾಮೀಜಿ ಒಂದು ಸಲ ಆಲ್ಮೋರಕ್ಕೆ ಭೇಟಿ ಕೊಟ್ಟರು. ಆಗ ಅವರಿಗೆ ಅಲ್ಲಿನ ನಾಗರಿಕರೆಲ್ಲ ಭವ್ಯವಾದಂಥ ಸ್ವಾಗತವನ್ನು ಕೊಟ್ಟು ಅವರನ್ನು ಊರು ಸುತ್ತ ಮೆರವಣಿಗೆಯಲ್ಲಿ ಕರ್ಕೊಂಡು ಹೋದದ್ದು ಉಂಟು. ದೊಡ್ಡ ಸಮಾರಂಭ ಭವನದ ಸ್ವಾಗತವನ್ನು ನೀಡಿದ್ರು, ಊರು ಸುತ್ತ ಮೆರವಣಿಗೆಯನ್ನು ಕರ್ಕೊಂಡು ಹೋದ್ರು. ಸಮಾರಂಭ ಭವನದ ಮೂಲೆ ಮೂಲೆಯಲ್ಲೂ ಜನರೊಂದಿಗೆ ನಿಂತು ಆ ಫಕೀರ ಕುತೂಹಲದಿಂದ ನೋಡ್ತಿರೋದನ್ನ ಸ್ವಾಮೀಜಿ ಗಮನಿಸಿದ್ರು. ಆ ಸಂತ ಫಕೀರ ಜುಲ್ಫಿಕರ್ ಅಲಿ ಅವರನ್ನ ಮರ್ತೇ ಬಿಟ್ಟಿದ್ದಾನೆ ಅಂತ ಅನ್ಕೊಂಡ. ಆದ್ರೆ ಸ್ವಾಮೀಜಿ ಮರ್ತಿಲ್ಲ. ಅಷ್ಟೇ ಅಲ್ಲ, ಅವನನ್ನ ಆ ಗುಂಪಿನಲ್ಲೂ ಕೂಡ ಗುರ್ತು ಹಿಡಿತಿದ್ದಾರೆ. ತಕ್ಷಣ ಅವರು ತಮ್ಮ ಸುತ್ತ ಇದ್ದವ್ರನ್ನೆಲ್ಲ ಆ ಫಕೀರನನ್ನ ತೋರಿಸಿ ತಮ್ಮ ಜೀವನವನ್ನೇ ಉಳಿಸಿದಂತಹ ಸಂತ ಮಹಾತ್ಮ ಅಂತ ವರ್ಣಿಸಿ ಹೇಳಿದ್ರು. ಅವನು ಯಾವತ್ತಿಗೂ ಕೂಡ ಅಂದಿನ ಆ ಘಟನೆಯನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅಲ್ದಲೆ ಅವರ ಉಪನ್ಯಾಸವನ್ನ ಸ್ಮರಿಸಿ ಕೃತಜ್ಞತೆಯ ಕುರುಹಾಗಿ ಅವನಿಗೆ ಒಂದಷ್ಟು ಹಣವನ್ನು ಹಣವನ್ನು ಕೂಡ ಸ್ವಾಮೀಜಿ ಕೊಟ್ಟರು.
ಆ ಫಕೀರ ಸ್ವಾಮೀಜಿಗೆ ಸೌತೆಕಾಯನ್ನ ತಿನ್ನಿಸಿದಂತಹ ಸ್ಥಳದಲ್ಲಿ ಇತ್ತೀಚೆಗೆ ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಕ್ತರೊಬ್ಬರು Swami Vivekananda ರ ಹೆಸರಲ್ಲಿ ಇವತ್ತಲ್ಲೊಂದು ಛತ್ರನ ಕಟ್ಟಿಸಿದ್ದಾರೆ. ಯಾವುದೇ ಕ್ಷಣದಲ್ಲಿ ಹೋದರೂ ಕೂಡ ಆ ಜಾಗದಲ್ಲಿ ಪ್ರಸಾದ ಸ್ವೀಕಾರವನ್ನ ಮಾಡೋದಕ್ಕೆ ಅಲ್ಲಿಗೆ ಅಣುವನ್ನ ಮಾಡಿಕೊಟ್ಟಿರುವಂಥದ್ದನ್ನ ನಾವು ಗಮನಿಸಬೇಕು. ಯಾಕೆ ಎಂಥ ವಿಶ್ವವಿಖ್ಯಾತ Swami Vivekananda ರಿಗೆ ಅವತ್ತು ದಣದು ಕೂತಾಗ ಅಲ್ಲಿ ತಿನ್ನೋದಕ್ಕೆ ಏನು ಗತಿ ಇಲ್ದಾಗ ಒಬ್ಬ ಮುಸಲ್ಮಾನ ಸಂತ ಫಕೀರ ಬಂದು ಸೌತೆಕಾಯನ್ನ ಕೊಟ್ಟು ಸ್ವಾಮೀಜಿಗೆ ಪ್ರಾಣದಾನವನ್ನ ಮಾಡಿದ್ನೋ, ಇವತ್ತು ಆ ಜಾಗದಲ್ಲಿ ಒಂದು ದೊಡ್ಡ ಛತ್ರ ನಿರ್ಮಾಣ ಆಗಿದೆ. ಯಾವುದೇ ಕ್ಷಣದಲ್ಲಿ ಯಾವಾಗ ಹೋದರೂ ಕೂಡ ಭಕ್ತರಿಗೆ ತಿನ್ನೋದಕ್ಕೆ ಅಲ್ಲಿ ಪ್ರಸಾದವನ್ನ ಕೊಡುವಂಥದ್ದು ಇವತ್ತು ಅಲ್ಲಿ ಆಗಿರುವಂತಹ ಒಂದು ವಿಶೇಷತೆ. ಒಬ್ಬ ವ್ಯಕ್ತಿಯಿಂದ ಏನೆಲ್ಲ ಬದಲಾವಣೆಗಳು, ಒಂದು ಇತಿಹಾಸವೇ ಸೃಷ್ಟಿಯಾಗತ್ತೆ ಅನ್ನೋದಕ್ಕೆ ಇದೊಂದು ದೊಡ್ಡ ನಿದರ್ಶನ ಅಂತ ಕೂಡ ನಾವು ಭಾವಿಸ್ಬೋದು. ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.